ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು 8ನೇ ತರಗತಿಯ ಲೋಹಗಳು ಅಲೋಹಗಳು ಘಟಕದ ಕುರಿತು ಕೆಲವು ವೀಕ್ಷಣೆಗಳನ್ನು ನೋಡೋಣ. ಹಿಂದಿನ ಒಂದು ಅವಧಿಯಲ್ಲಿ ನಾವು ಲೋಹಗಳು ಮತ್ತು ಅಲೋಹಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳ ಭೌತ ಗುಣಗಳು ಮತ್ತು ಅವುಗಳ ರಾಸಾಯನಿಕ ಗುಣಗಳಲ್ಲಿ ಲೋಹ ಮತ್ತು ಅಲೋಹಗಳು ಆಮ್ಲಜನಕದೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನು ನೋಡಿದ್ವಿ. ಹಾಗಾದರೆ ಈ ಒಂದು ಅವಧಿಯಲ್ಲಿ ಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ ಮತ್ತು ಅಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನು ವೀಕ್ಷಣೆ ಮಾಡೋಣ. ಲೋಹಗಳು ನೀರಿನೊಂದಿಗೆ ವರ್ತಿಸುವಿಕೆ. ಲೋಹಗಳು ಹೇಗೆ ನೀರಿನೊಂದಿಗೆ ವರ್ತಿಸ್ತವೆ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ನಾವು ಈ ಒಂದು ಕಲಿಕಾಂಶವನ್ನು ನೋಡೋಣ. ಹಾಗಾದರೆ ಲೋಹಗಳಿಗೆ ಒಂದು ಉದಾಹರಣೆ ಅಂತಂದರೆ ಸೋಡಿಯಂ. ಸೋಡಿಯಂ ಅಂತಂದಾಗ ಅದು ತೀವ್ರವಾಗಿ ವರ್ತಿಸುವಂತಹ ಒಂದು ಲೋಹ ಅಂತ ಹೇಳ್ಬೋದು. ಅಂದರೆ ಈಗ ಸೋಡಿಯಂ ಲೋಹವನ್ನು ತೆಗೆದುಕೊಂಡು ಅದು ನೀರಿನ ಜೊತೆ ವರ್ತಿಸುವಂತೆ ಮಾಡಿದಾಗ ಅದು ಕ್ಷಿಪ್ರವಾಗಿ ವರ್ತಿಸ್ತದೆ. ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಕಾಣಿಸ್ಕೊಳ್ಳುವಂತೆ ಮಾಡ್ತದೆ. ಅದು ಕ್ರಿಯಾಶೀಲ ಲೋಹ ಅಂಥೇಳಿ ನಾವು ಹೇಳ್ಬೋದು. ಅತಿ ಕ್ರಿಯಾಶೀಲವಾದ ಲೋಹ ಅಂಥೇಳಿ ಹೇಳ್ಬೋದು. ಅದೇ ಕಾರಣಕ್ಕಾಗಿ ಇದನ್ನು ಏನು ಮಾಡಿರ್ತಾರೆ ಅಂತಂದರೆ ಸೀಮೆ ಎಣ್ಣೆಯಲ್ಲಿ ಮುಳುಗಿಸಿಟ್ಟಿರ್ತಾರೆ. ಇದು ತಕ್ಷಣ ವಾತಾವರಣದೊಂದಿಗೆ ತೆರೆದಿಟ್ಟಾಗ ಗಾಳಿಯಲ್ಲಿರುವಂಥ ಆಮ್ಲಜನಕದೊಂದಿಗೆ ವರ್ತಿಸಿ ಬೆಂಕಿಯನ್ನು ಉಂಟು ಮಾಡುವಂತಹ ಸಾಧ್ಯತೆ ಇರ್ತದೆ. ಹಾಗಾದರೆ ನಾವೇನು ಮಾಡಬೇಕು ಅಂತಂದ್ರೆ ಒಂದು ಬೀಕರ್ದಲ್ಲಿ ಸ್ವಲ್ಪ ಅಥವಾ ಅರ್ಧದಷ್ಟು ನೀರನ್ನು ತೆಗೆದುಕೊಂಡು ನಾವು ಒಂದು ಚಿಟಿಕೆಯಷ್ಟು ಸೋಡಿಯಮನ್ನು ಅದರಲ್ಲಿ ಹಾಕಿದಾಗ ತಕ್ಷಣ ಅದು ಹೊತ್ತಿ ಉರಿಲಿಕ್ಕೆ ಪ್ರಾರಂಭ ಮಾಡ್ತದೆ ಮತ್ತು ಅಲ್ಲಿ ಉಷ್ಣ ಬಿಡುಗಡೆ ಆಗ್ತದೆ. ನಾವು ಆ ಉಪಯೋಗಿಸಿದಂತಹ ಬೀಕರನ್ನು ಮುಟ್ಟಿ ನೋಡಿದಾಗ ಅಲ್ಲಿ ಉಷ್ಣ ಅಥವಾ ಸ್ವಲ್ಪ ಬಿಸಿಯಾಗಿರೋದನ್ನು ಗಮನಿಸ್ತೀವಿ. ಈ ಸೋಡಿಯಂ ಲೋಹ ಇದು ನೀರಿನೊಂದಿಗೆ ವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಅದರ ಜೊತೆಗೆ ಅಲ್ಲಿ ಉಷ್ಣ ಬಿಡುಗಡೆ ಆಗುವುದರಿಂದ ಈ ಒಂದು ಕ್ರಿಯೆಯನ್ನು ನಾವು ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಸೋಡಿಯಂ ಲೋಹ ಇದು ನೀರಿನೊಂದಿಗೆ ವರ್ತಿಸಿ ಅದು ಏನು ಉಂಟು ಮಾಡ್ತದೆ ಅಂತಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡ್ತದೆ. ಹಾಗಾದರೆ ಎಲ್ಲ ಲೋಹಗಳು ಇಷ್ಟೇ ಕ್ಷಿಪ್ರವಾಗಿ ವರ್ತಿಸ್ತವೇನೋ ಅನ್ನುವಂತಹ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗಬಹುದು. ವಿದ್ಯಾರ್ಥಿಗಳೇ, ಎಲ್ಲ ಲೋಹಗಳು ಇಷ್ಟೇ ಕ್ರಿಯಾಶೀಲವಾಗಿ ನೀರಿನೊಂದಿಗೆ ವರ್ತಿಸುವುದಿಲ್ಲ. ಉದಾಹರಣೆಗೆ ನಾವು ಕಬ್ಬಿಣವನ್ನು ತೆಗೆದುಕೊಂಡಾಗ ಅದು ನೀರಿನೊಂದಿಗೆ ಇಷ್ಟು ಕ್ರಿಯಾಶೀಲ ಅಥವಾ ಕ್ಷಿಪ್ರವಾಗಿ ವರ್ತಿಸುವುದಿಲ್ಲ ಅಂಥೇಳಿ ನಾವು ಹೇಳ್ಬೋದು. ಆದ್ದರಿಂದ ನಾವು ಏನು ಹೇಳ್ಬೋದು ವಿದ್ಯಾರ್ಥಿಗಳೇ ಅಂತಂದ್ರೆ, ಲೋಹಗಳು ನೀರಿನೊಂದಿಗೆ ವರ್ತಿಸಿ ಏನು ಉಂಟು ಮಾಡ್ತವೆ? ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡುತ್ತವೆ ಅಂಥೇಳಿ ಹೇಳಬಹುದು. ಇಲ್ಲಿ ಸೋಡಿಯಂ, ಉದಾಹರಣೆಗೆ ಸೋಡಿಯಂ ಇದು ನೀರಿನೊಂದಿಗೆ ವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಇಲ್ಲಿ ಶಾಖ ಕೂಡ ಬಿಡುಗಡೆ ಆಗ್ತದೆ. ಇದು ವಾತಾವರಣದಲ್ಲಿ ತೆರೆದಿಟ್ಟಾಗ ಬೇಗನೆ ವಾತಾವರಣದೊಂದಿಗೆ ವರ್ತಿಸೋದ್ರಿಂದ ಇದನ್ನು ಏನು ಮಾಡಿರ್ತಾರೆ ಅಂತಂದ್ರೆ ಸೀಮೆ ಎಣ್ಣೆಯಲ್ಲಿ ಮುಳುಗಿಸಿ ಇಟ್ಟಿರ್ತಾರೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನು ನೋಡಿದ್ವಿ. ಅದೇ ರೀತಿ ಅಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನು ನೋಡೋಣ. ಅಲೋಹಗಳು ನೀರಿನೊಂದಿಗೆ ವರ್ತಿಸುವಿಕೆ. ಅಲೋಹಗಳು ನೀರಿನೊಂದಿಗೆ ವರ್ತಿಸುವಿಕೆ. ನಾವು ಹೇಳಬೇಕಂದ್ರೆ ಸಾಮಾನ್ಯವಾಗಿ ಅಲೋಹಗಳು ನೀರಿನೊಂದಿಗೆ ವರ್ತಿಸುವುದಿಲ್ಲ. ಅಲೋಹಗಳು ನೀರಿನೊಂದಿಗೆ ವರ್ತಿಸುವುದಿಲ್ಲ. ನೀರಿನೊಂದಿಗೆ ಅಲೋಹಗಳು ವರ್ತಿಸುವುದಿಲ್ಲ. ಆದರೆ ಇವು ಗಾಳಿಯೊಂದಿಗೆ ವರ್ತಿಸುತ್ತವೆ ಅಂತ ಹೇಳಬಹುದು. ಅಲೋಹಗಳು ಸಾಮಾನ್ಯವಾಗಿ ಗಾಳಿಯೊಂದಿಗೆ ವರ್ತಿಸುತ್ತವೆ. ಉದಾಹರಣೆಗೆ ನೋಡಿ, ಫಾಸ್ಫರಸ್ ಅನ್ನುವಂತಹ ಒಂದು ಅಲೋಹ, ಇದು ಬಹಳಷ್ಟು ಕ್ರಿಯಾಶೀಲವಾದ ಅಲೋಹ ಅಂತ ಹೇಳಿ ಹೇಳ್ಬೋದು. ನಾವು ಲೋಹಗಳ ಸರಣಿಯಲ್ಲಿ ನೋಡಿದಾಗ ಸೋಡಿಯಂ ಅಂತ ಹೇಳಿದ್ವಿ. ಅದೇ ರೀತಿ ಅಲೋಹಗಳ ಸರಣಿಯಲ್ಲಿ ನಾವು ಉದಾಹರಣೆಗಾಗಿ ಫಾಸ್ಫರಸ್ ಅನ್ನ ತೆಗೆದುಕೊಳ್ಬಹುದು. ಈ ಫಾಸ್ಫರಸ್ ಇದು ಬಹಳಷ್ಟು ಕ್ರಿಯಾಶೀಲವಾದ ಅಲೋಹ. ಅದಕ್ಕಾಗಿ ಇದನ್ನ ಏನು ಮಾಡಿರ್ತಾರೆ ಅಂತಂದ್ರೆ ನೀರಿನಲ್ಲಿ ಮುಳುಗಿಸಿ ಇಟ್ಟಿರ್ತಾರೆ. ಯಾಕಂತಂದ್ರೆ ಇದನ್ನ ಗಾಳಿಗೆ ತೆರೆದಿಟ್ರೆ ಅಲ್ಲಿ ಬೆಂಕಿ ಹತ್ತಿಕೊಳ್ಳುವಂತಹ ಸಾಧ್ಯತೆಗಳು ಇರ್ತದ ಅಥವಾ ಬೆಂಕಿ ಹತ್ತಿಕೊಳ್ಳುತ್ತದ ಅಂಥೇಳಿ ಹೇಳ್ಬೋದು. ಆ ಕಾರಣಕ್ಕಾಗಿ ಈ ಫಾಸ್ಫರಸ್ ಅನ್ನುವಂತಹ ಒಂದು ಅಲೋಹವನ್ನು ಏನು ಮಾಡಿರ್ತಾರ ಅಂತಂದ್ರೆ ನೀರಿನಲ್ಲಿ ಮುಳುಗಿಸಿ ಇಟ್ಟಿರ್ತಾರ. ಇವು ಸಾಮಾನ್ಯವಾಗಿ ನೀರಿನೊಂದಿಗೆ ವರ್ತಿಸುವುದಿಲ್ಲ, ಆದರೆ ಇವು ಗಾಳಿಯೊಂದಿಗೆ ವರ್ತಿಸುತ್ತವೆ. ಗಾಳಿಯೊಂದಿಗೆ ವರ್ತಿಸುತ್ತವೆ. ಉದಾಹರಣೆಗೆ ಇಲ್ಲಿ ಫಾಸ್ಫರಸ್ ಅಂತ ಹೇಳ್ಬೋದು. ಫಾಸ್ಫರಸ್ ಅನ್ನುವಂತಹ ಲೋಹ ಗಾಳಿಯೊಂದಿಗೆ ವರ್ತಿಸಿ ಏನು ಮಾಡ್ತದೆ ಅಂತಂದ್ರೆ ಬೆಂಕಿಯನ್ನು ಉಂಟು ಮಾಡುವಂಥ ಒಂದು ರಾಸಾಯನಿಕ ಕ್ರಿಯೆಯನ್ನು ಅಲ್ಲಿ ಉಂಟು ಮಾಡ್ತದೆ. ಆ ಕಾರಣಕ್ಕಾಗಿ ಇದನ್ನ ಏನು ಮಾಡಿರ್ತಾರೆ ಅಂತಂದ್ರೆ ನೀರಿನಲ್ಲಿ ಮುಳುಗಿಸಿ ಇಟ್ಟಿರ್ತಾರೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಕಲಿಕಾಂಶ ಲೋಹಗಳು ಆಮ್ಲಗಳೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನೋದನ್ನು ನೋಡೋಣ. ಲೋಹಗಳು ಆಮ್ಲಗಳೊಂದಿಗೆ ಹೇಗೆ ವರ್ತಿಸುತ್ತವೆ?
ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸುವಿಕೆ, ಆಮ್ಲಗಳೊಂದಿಗೆ ವರ್ತಿಸುವಿಕೆ. ಸಾಮಾನ್ಯವಾಗಿ ಒಂದು ಉದಾಹರಣೆಯೊಂದಿಗೆ ನಾವು ಇದನ್ನು ಹೇಳೋಣ. ಉದಾಹರಣೆಗಾಗಿ ಮ್ಯಾಗ್ನೀಷಿಯಂ ಒಂದು ಲೋಹ, ಮ್ಯಾಗ್ನೀಷಿಯಂ ಎಂದು ಇದು ಲೋಹಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಈ ಒಂದು ಮ್ಯಾಗ್ನೀಷಿಯಂ ಲೋಹ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ, ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಏನು ಉಂಟು ಮಾಡ್ತದೆ ಅಂತಂದ್ರೆ ಮ್ಯಾಗ್ನೀಷಿಯಂ ಕ್ಲೋರೈಡನ್ನು ಉಂಟು ಮಾಡ್ತದೆ, ಮ್ಯಾಗ್ನೀಷಿಯಂ ಕ್ಲೋರೈಡನ್ನು ಉಂಟು ಮಾಡ್ತದೆ. ಅದೇ ರೀತಿ ಇಲ್ಲೇ ಮತ್ತು ಹೈಡ್ರೋಜನ್ ಅನಿಲ ಕೂಡ ಬಿಡುಗಡೆ ಆಗ್ತದೆ, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಅದೇ ರೀತಿ ಇದೇ ಒಂದು ಲೋಹವನ್ನು ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೇಗೆ ರಿಯಾಕ್ಷನ್ ಆಗುತ್ತೆ ಅನ್ನೋದನ್ನು ನೋಡೋಣ. ಮ್ಯಾಗ್ನೀಷಿಯಂ ಇದು H2SO4 ದೊಂದಿಗೆ ವರ್ತಿಸಿದಾಗ ಯಾವ ರೀತಿಯಾದಂಥ ಒಂದು ರಿಯಾಕ್ಷನ್ ಅಥವಾ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೀತದ ಅಂತಂದ್ರೆ ಇಲ್ಲಿದು MgSO4, magnesium sulphate, MgSO4, hydrogen ಅನಿಲ ಇಲ್ಲೂ ಕೂಡ ಬಿಡುಗಡೆ ಆಗ್ತದ ಅಂಥೇಳಿ ಹೇಳ್ಬೋದು. ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ಈ ಒಂದು ಉದಾಹರಣೆಯಿಂದ ಏನು ತಿಳ್ಕೊಳ್ಬಹುದು ಅಂತಂದ್ರೆ ಲೋಹಗಳು ಆಮ್ಲದೊಂದಿಗೆ ವರ್ತಿಸುತ್ತವೆ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಅಂಥೇಳಿ ಹೇಳ್ಬೋದು. ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿ ಏನುಂಟು ಮಾಡ್ತವೆ? ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಅಥವಾ ಉಂಟು ಮಾಡುತ್ತವೆ, ಅನಿಲ ಉಂಟು ಮಾಡುತ್ತವೆ. ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇನ್ನು ಅಲೋಹಗಳ ಸರಣಿಯನ್ನು ತೆಗೆದುಕೊಂಡಾಗ ಅವು ಆಮ್ಲಗಳೊಂದಿಗೆ ವರ್ತಿಸ್ತವೇನೋ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ನಮ್ಗೆ ಉದ್ಭವ ಆಗಬಹುದು. ಆದರೆ ಸಾಮಾನ್ಯವಾಗಿ ಅಲೋಹಗಳು ಆಮ್ಲಗಳೊಂದಿಗೆ ವರ್ತಿಸುವುದಿಲ್ಲ. ಅಲೋಹಗಳು ಸಾಮಾನ್ಯವಾಗಿ ಆಮ್ಲಗಳೊಂದಿಗೆ ವರ್ತಿಸುವುದಿಲ್ಲ ಅಂತ ಹೇಳಿ ನಾವಿಲ್ಲಿ ಕನ್ಕ್ಲೂಷನ್ಕ ಬರಬಹುದು. ಲೋಹಗಳು ಆಮ್ಲಗಳೊಡನೆ ವರ್ತನೆ ಮಾಡುವುದಿಲ್ಲ ಅಥವಾ ಯಾವುದೇ ರೀತಿಯಾಗಿ ರಾಸಾಯನಿಕ ಕ್ರಿಯೆ ನಡೆಸೋದಿಲ್ಲ ಅಂಥೇಳಿ ಹೇಳ್ಬೋದು. ಹಾಗಾದರೆ ವಿದ್ಯಾರ್ಥಿಗಳೇ, ಇನ್ನು ಲೋಹಗಳ ಆಮ್ಲಗಳೊಂದಿಗೆ ವರ್ತಿಸುವಂತಹ ಒಂದು ಪ್ರಕ್ರಿಯೆಯನ್ನು ನೋಡಿದ್ವಿ. ಇನ್ನು ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ಹೇಗೆ ವರ್ತಿಸ್ತವೆ ಅನ್ನುವಂಥ ಒಂದು ಪ್ರಕ್ರಿಯೆಯನ್ನು ನೋಡೋಣ. ಲೋಹಗಳು ಪ್ರತ್ಯಾಮ್ಲದೊಂದಿಗೆ ಹೇಗೆ ವರ್ತಿಸುತ್ತವೆ? ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸುವಿಕೆ, ಪ್ರತ್ಯಾಮ್ಲದೊಂದಿಗೆ ವರ್ತಿಸುವಿಕೆ, ವರ್ತಿಸುವಿಕೆ. ಲೋಹಗಳನ್ನೇ ಪ್ರತ್ಯಾಮ್ಲಗಳು ಹೇಗೆ ವರ್ತಿಸ್ತವೆ? ಉದಾಹರಣೆಗಾಗಿ ಒಂದು ಪ್ರತ್ಯಾಮ್ಲ NaOH. ಇಲ್ಲಿ ನಾವು ಒಂದು ಚಟುವಟಿಕೆಯನ್ನು ನೋಡ್ಬೋದು ವಿದ್ಯಾರ್ಥಿಗಳೇ. ಏನು ಅಂತಂದರೆ, ನಾವು ಒಂದು ಸೊಲ್ಯೂಷನನ್ನು ತಯಾರು ಮಾಡ್ಕೊಳ್ಬೇಕು. ಹೇಗೆ ಅಂತಂದರೆ, ನೀರಿನಲ್ಲಿ ಒಂದು ಮೂರ್ನಾಲ್ಕು ಸೋಡಿಯಂ ಹೈಡ್ರಾಕ್ಸೈಡ್ನ ಮಾತ್ರೆಗಳನ್ನು ತೆಗೆದುಕೊಳ್ಬೇಕು. ಆ ಮಾತ್ರೆಗಳನ್ನು ವಿಲೀನಗೊಳಿಸಿ ಏನು ಮಾಡಬೇಕು, ಅದರ ಒಂದು ದ್ರಾವಣವನ್ನು ತಯಾರು ಮಾಡಿಟ್ಕೊಳ್ಬೇಕು. ಆಮೇಲೆ ಏನು ಮಾಡಬೇಕು ವಿದ್ಯಾರ್ಥಿಗಳೇ, ಅಲ್ಲಿ ನಾವು ಅದರಲ್ಲಿ ಅಲ್ಯೂಮಿನಿಯಂನ ಕೆಲವು ಚೂರುಗಳನ್ನು ಹಾಕಬೇಕು. ಅದರಲ್ಲಿ ಅಲ್ಯೂಮಿನಿಯಂನ ಕೆಲವು ಚೂರುಗಳನ್ನು ಹಾಕಬೇಕು. ಸ್ವಲ್ಪ ಸಮಯ ಹಾಗೆ ಅದನ್ನು ವೀಕ್ಷಣೆಗೆ ಇಡಬೇಕು. ಅದಾದ ನಂತರ ಅಲ್ಲಿ ಯಾವ ಒಂದು ರಾಸಾಯನಿಕ ಕ್ರಿಯೆ ನಡೆಯುತ್ತದ ಅಂತಂದ್ರೆ, ಅಲ್ಲಿ ಸೋಡಿಯಂ ಅಲ್ಯೂಮಿನೇಟ್ ಅನ್ನುವಂಥ ಒಂದು ಉತ್ಪನ್ನ ಬಿಡುಗಡೆ ಆಗ್ತದ. ಅದರೊಟ್ಟಿಗೆ ಅಲ್ಲೇ ಹೈಡ್ರೋಜನ್ ಅನಿಲ ಕೂಡ ಬಿಡುಗಡೆ ಆಗ್ತದ ಅಂತ ಹೇಳ್ಬೋದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಏನು ತಿಳ್ಕೊಳ್ಬಹುದು ಅಂತಂದ್ರೆ, ಲೋಹಗಳು ಕೂಡ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡ್ತವೆ ಅಂತ ಹೇಳ್ಬೋದು. ಹಾಗಾದರೆ ಎಲ್ಲ ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನೇ ಬಿಡುಗಡೆ ಮಾಡ್ತವೇನು ಅಂತ ಕೇಳ್ಬೋದು ವಿದ್ಯಾರ್ಥಿಗಳೇ. ಆದರೆ ಎಲ್ಲ ಸಂದರ್ಭಗಳಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುವುದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಲೋಹಗಳು ಪ್ರತ್ಯಾಮ್ಲಗಳೊಡನೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತವೆ ಅಂಥೇಳಿ ಹೇಳ್ಬೋದು. ಲೋಹಗಳು ಪ್ರತ್ಯಾಮ್ಲಗಳೊಡನೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ. ಹೈಡ್ರೋಜನ್ ಅನಿಲ ಬಿಡುಗಡೆ ಮಾಡುತ್ತವೆ.
ಈ ಒಂದು ಪ್ರಯೋಗವನ್ನು ಬಹಳಷ್ಟು ಎಚ್ಚರಿಕೆಯಿಂದ ಮಾಡಬೇಕು. ಅದೇ ರೀತಿ ಈ ಹೈಡ್ರೋಜನ್ ಅನಿಲ ಬಿಡುಗಡೆ ಆದದ್ದನ್ನು ನಾವು ಹೇಗೆ ಪರೀಕ್ಷೆ ಮಾಡಬಹುದು ಅಂತಂದರೆ, ನಾವು ಅನಿಲ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಒಂದು ಬೆಂಕಿ ಕಡ್ಡಿಯನ್ನು ಅಲ್ಲೇ ಅದರ ಸಮೀಪ ಒಯ್ದಾಗ ಅಲ್ಲಿ ಏನಾಗುತ್ತೆ, ಪಪ್ ಅನ್ನುವಂಥ ಶಬ್ದದಿಂದ ಅಥವಾ ಅಲ್ಲಿ ಪಪ್ ಅನ್ನುವಂಥ ಒಂದು ಶಬ್ದ ಉಂಟಾಗ್ತದೆ. ಆ ಒಂದು ಶಬ್ದದಿಂದ ನಾವು ಏನು ತಿಳ್ಕೊಳ್ಬೋದು ಅಂತಂದ್ರೆ ಅಲ್ಲಿ ಹೈಡ್ರೋಜನ್ ಅನಿಲ ಇರುವಿಕೆಯನ್ನು ನಾವು ತಿಳ್ಕೊಳ್ಬೋದು. ಅದೇ ರೀತಿ ನಾವು ಇನ್ನು ಆಮ್ಲಗಳೊಡನೆ ಲೋಹಗಳು ವರ್ತಿಸುವಿಕೆಯನ್ನು ನೋಡಿದ್ವಿ. ಅಲ್ಲೂ ಕೂಡ ಮ್ಯಾಗ್ನೀಷಿಯಂನೊಂದಿಗೆ HCl ಮತ್ತು H2SO4 ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫ್ಯೂರಿಕ್ ಆಮ್ಲಗಳು ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡಿದ್ದನ್ನು ನಾವು ನೋಡಿದ್ವಿ. ಅಲ್ಲೂ ಕೂಡ ನಾವು ಪ್ರಣಾಳದ ಬಾಯಿಯ ಹತ್ತಿರ ಏನು ಮಾಡ್ಬೋದು ಅಂತಂದ್ರೆ ಬೆಂಕಿ ಕಡ್ಡಿಯನ್ನು ತಂದಾಗ ಅಲ್ಲೂ ಕೂಡ ಪಪ್ ಅನ್ನುವಂಥ ಒಂದು ಶಬ್ದದೊಂದಿಗೆ ಅಲ್ಲಿ ಹೈಡ್ರೋಜನ್ ಅನಿಲ ಇರುವಿಕೆಯನ್ನು ನಾವು ಪತ್ತೆ ಮಾಡಬಹುದು ವಿದ್ಯಾರ್ಥಿಗಳೇ. ಹಾಗಾದರೆ ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸುವಿಕೆಯನ್ನು ನೋಡಿದ್ವಿ. ಹಾಗಾದರೆ ಅಲೋಹಗಳು ವರ್ತಿಸ್ತವೇನು ಅಂತ ಹೇಳಿ ನಾವಿಲ್ಲೇ ತಿಳ್ಕೊಳ್ಬೋದು. ಆದರೆ ನಾವು ಒಂದು ಕನ್ಕ್ಲೂಷನ್ ಬರ್ಬೋದು ವಿದ್ಯಾರ್ಥಿಗಳಲ್ಲಿ, ಅಲೋಹಗಳು ಪ್ರತ್ಯಾಮ್ಲಗಳೊಡನೆ ವರ್ತಿಸುವುದು ಬಹಳಷ್ಟು ಸಂಕೀರ್ಣ ಅಂತ ಹೇಳ್ಬೋದು. ಅಲೋಹಗಳು ವಿರಳ ಅಂತ ಹೇಳ್ಬೋದು. ಅಲೋಹಗಳು ಪ್ರತ್ಯಾಮ್ಲಗಳೊಡನೆ ವರ್ತಿಸುವುದು ಬಹಳ ಸಂಕೀರ್ಣ ಅಂತ ಹೇಳ್ಬೋದು. ಕಡಿಮೆ, ವಿರಳ, ಬಹಳ ಸಂಕೀರ್ಣ ಅಂತ ಹೇಳಿ ಹೇಳ್ಬೋದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವು ಈಗ ಲೋಹಗಳು ಪ್ರತ್ಯಾಮ್ಲದೊಡನೆ ವರ್ತಿಸುವುದು ಮತ್ತು ಅಲೋಹಗಳು ಪ್ರತ್ಯಾಮ್ಲಗಳೊಡನೆ ವರ್ತಿಸ್ತವೋ ಇಲ್ಲೋ ಅನ್ನೋದನ್ನು ನೋಡಿದ್ವಿ. ಇನ್ನು ಮುಂದಿನ ಒಂದು ಕಲಿಕಾಂಶ ಸ್ಥಾನ ಪಲ್ಲಟ. ಸ್ಥಾನ ಪಲ್ಲಟ. ಸ್ಥಾನ ಪಲ್ಲಟ. ಪಲ್ಲಟ. ವಿದ್ಯಾರ್ಥಿಗಳೇ, ಇದನ್ನು ತಿಳ್ಕೊಳ್ಳಿಕ್ಕೆ ಒಂದು ಸಣ್ಣ ಚಟುವಟಿಕೆ ಇದೆ. ಅದನ್ನು ನಾವು ಏನು ಮಾಡೋಣ, ಇಲ್ಲಿ ಸ್ವಲ್ಪ ಚರ್ಚೆ ಮಾಡೋಣ. ಹಾಗಾದರೆ ಏನು ಆ ಒಂದು ಚಟುವಟಿಕೆ ಅಂತಂದರೆ, ನಾವಿಲ್ಲಿ 5 ಬೀಕರ್ಗಳನ್ನು ತೆಗೆದುಕೊಳ್ಳೋಣ. 100 ml ಬೀಕರ್ಗಳನ್ನು ತೆಗೆದುಕೊಳ್ಳೋಣ. 5 100 ml ಬೀಕರ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಸುಮಾರು 50 ml ಅಷ್ಟು ನೀರನ್ನು ಹಾಕಬೇಕು.
ಸುಮಾರು 50 ml ಅಷ್ಟು ನೀರನ್ನು ಹಾಕಿ ಅದರಲ್ಲಿ ಕೆಲವು ರಾಸಾಯನಿಕ ವಸ್ತುಗಳನ್ನು ಸೇರಿಸಬೇಕಾಗ್ತದೆ. ಈ ರೀತಿಯಾಗಿ 5 ಬೀಕರ್ಗಳನ್ನು ತೆಗೆದುಕೊಂಡು ಇವು 5 ಬೀಕರ್ಗಳು. ಇಲ್ಲಿ ಸುಮಾರು 50 ml ಅಷ್ಟು ಏನು ಮಾಡೋಣ, ನೀರನ್ನು ಸೇರಿಸಬೇಕು. 50 ml ಅಷ್ಟು ನೀರನ್ನು ಸೇರಿಸಬೇಕು. ಇವುಗಳಿಗೆ A, B, C, D ಮತ್ತು ಇ ಅಂಥೇಳಿ ಹೆಸರನ್ನು ಕೊಡೋಣ. ಹಾಗೆ ವಿದ್ಯಾರ್ಥಿಗಳೇ, ಇವು 100 ml ಅಷ್ಟು 100 ml ಬೀಕರ್ಗಳಲ್ಲಿ ನಾವು ಸುಮಾರು 50 ml ಅಷ್ಟು ನೀರನ್ನು ತೆಗೆದುಕೊಂಡಿದ್ದೀವಿ. ಹಾಗಾದರೆ ಈ ಒಂದು ಮೊದಲನೇ ಎ ಬೀಕರ್ನಲ್ಲಿ ನಾವು ಯಾವ ಒಂದು ರಾಸಾಯನಿಕ ವಸ್ತುವನ್ನು ಹಾಕಬೇಕು ಅಂತಂದ್ರೆ CuSO4, ತಾಮ್ರದ ಸಲ್ಫೇಟ್. ಅದೇ ರೀತಿ ಈ ಒಂದು ಎರಡನೇ ಬೀಕರ್ನಲ್ಲೂ ಕೂಡ ನಾವೇನು ಮಾಡೋಣ, ತಾಮ್ರದ ಸಲ್ಫೇಟನ್ನು ಹಾಕೋಣ, CuSO4. ಆಮೇಲೆ ಮೂರನೇ ಬೀಕರ್ನಲ್ಲಿ ಏನು ಮಾಡೋಣ, ಸತುವಿನ ಸಲ್ಫೇಟ್ ZnSO4. ಆಮೇಲೆ ನಾಲ್ಕನೇ ಬೀಕರ್ನಲ್ಲೂ ಕೂಡ ಏನು ಮಾಡೋಣ, ತಾಮ್ರದ ಸಲ್ಫೇಟ್ FeSO4. ಆಮೇಲೆ ಐದನೇ ಒಂದು ಬೀಕರ್ನಲ್ಲಿ ಕೂಡ ಸತುವಿನ ಸಲ್ಫೇಟ್ ZnSO4 ಅನ್ನು ಹಾಕೋಣ. ಇದರೊಟ್ಟಿಗೆ ನಾವು ಮತ್ತೇನು ಮಾಡೋಣ ಅಂತಂದರೆ ಸ್ವಲ್ಪ ಸತುವನ್ನು ಆ್ಯಡ್ ಮಾಡೋಣ. ಇಲ್ಲಿ Zn ಸತುವನ್ನು ಹಾಕಬೇಕು. ಅದೇ ರೀತಿ ಅಥವಾ ಸತುವಿನ ಚೂರುಗಳಂತಂದ್ರೂ ಬರ್ತದೆ. ಅದೇ ರೀತಿ ಇಲ್ಲೇ CuSO4, ಇಲ್ಲೂ ಕೂಡ ಏನು ಮಾಡೋಣ, ಕಬ್ಬಿಣದ ಚೂರುಗಳನ್ನು ಹಾಕೋಣ, ಕಬ್ಬಿಣ. ಆಮೇಲೆ ಈ ಒಂದು ಸಿ ಬೀಕರಿಗೆ ಏನು ಮಾಡೋಣ, ತಾಮ್ರದ ಚೂರುಗಳನ್ನು ಹಾಕೋಣ. ಆಮೇಲೆ ನಾಲ್ಕನೇ ಒಂದು ಬೀಕರಿಗೆ ಏನು ಮಾಡೋಣ, ಇಲ್ಲೂ ಕೂಡ ತಾಮ್ರದ ಚೂರುಗಳನ್ನು ಹಾಕೋಣ. ತದನಂತರ ಐದನೇ ಒಂದು ಬೀಕರಿಗೆ ಕಬ್ಬಿಣದ ಚೂರುಗಳನ್ನು ಹಾಕೋಣ. ಈ ರೀತಿಯಾಗಿ ನಾವು ಏನು ಮಾಡಿ, ಮೊದಲನೇ ಬೀಕರ್ನಲ್ಲಿ ತಾಮ್ರದ ಸಲ್ಫೇಟ್ ಮತ್ತು ಸತು, ಇಲ್ಲೂ ಕೂಡ ತಾಮ್ರದ ಸಲ್ಫೇಟ್ ಮತ್ತು ಕಬ್ಬಿಣ, ಇಲ್ಲೇ ಸತುವಿನ ಸಲ್ಫೇಟ್ ಮತ್ತು ತಾಮ್ರ, ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ, ಸತುವಿನ ಸಲ್ಫೇಟ್ ಮತ್ತು ಕಬ್ಬಿಣವನ್ನು ತೆಗೆದುಕೊಂಡಿದ್ದೇವೆ ವಿದ್ಯಾರ್ಥಿಗಳೇ. ಹಾಗಾದರೆ ಇಲ್ಲಿ ಯಾವ ಬೀಕರ್ಗಳಲ್ಲಿ ರಾಸಾಯನಿಕ ಕ್ರಿಯೆ ನಡೀತದೆ ಇಲ್ಲಿ ಹೇಳಬೇಕು ಅಂತಂದರೆ ಎ ಮತ್ತು ಬಿ ಬೀಕರ್ಗಳಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತದೆ.
ಸಿ, ಡಿ ಮತ್ತು ಇ ಬೀಕರ್ಗಳಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ. ಹಾಗಾದ್ರೆ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ನಮ್ಗೆ ಉದ್ಭವ ಆಗ್ತದ. ಯಾಕಂತಂದ್ರೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸತುವು ತಾಮ್ರ ಮತ್ತು ಕಬ್ಬಿಣಗಳಿಗಿಂತ ಹೆಚ್ಚು ಕ್ರಿಯಾಶೀಲ. ಸತು ಏನಾಗಿರ್ತದ? ಸತು ತಾಮ್ರ, ತಾಮ್ರ ಅಂದ್ರೆ Cu ಮತ್ತು ಕಬ್ಬಿಣಗಳಿಗಿಂತ ಹೆಚ್ಚು ಕ್ರಿಯಾಶೀಲ, ಹೆಚ್ಚು ಕ್ರಿಯಾಶೀಲ. ಇಲ್ಲಿ ಏನಾಗ್ತದ ಅಂತಂದ್ರ ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹ ಕಡಿಮೆ ಕ್ರಿಯಾಶೀಲವಾಗಿರುವಂತಹ ಲೋಹವನ್ನ ಸ್ಥಾನಪಲ್ಲಟಗೊಳಿಸ್ತದ. ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹ ಕಡಿಮೆ ಕ್ರಿಯಾಶೀಲವಾಗಿರುವಂತಹ ಲೋಹವನ್ನ ಸ್ಥಾನಪಲ್ಲಟಗೊಳ್ಳುವಂತೆ ಮಾಡ್ತದ. ಹಾಗಾದ್ರೆ ಈ ಮೊದಲನೇ ಒಂದು ಬೀಕರ್ನಲ್ಲಿ ಯಾವ ರಾಸಾಯನಿಕ ಕ್ರಿಯೆ ನಡೀತದ ಅಂತಂದ್ರೆ ನೋಡ್ರಿ, CuSO4 A beaker, CuSO4 plus Zn. ಇಲ್ಲಿ ನಡೆಯುವಂಥ ರಾಸಾಯನಿಕ ಕ್ರಿಯೆ ZnSO4 plus Cu. ಇಲ್ಲಿ ನೋಡ್ರಿ, ಸತುವು ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ಈ ತಾಮ್ರವನ್ನ ಸ್ಥಾನಪಲ್ಲಟಗೊಳ್ಳುವಂತೆ ಮಾಡಿತು. ಇಲ್ಲೇ ಸತುವು ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ತಾಮ್ರವನ್ನ ಸ್ಥಾನಪಲ್ಲಟಗೊಳ್ಳುವಂತೆ ಮಾಡಿತು. ಅದೇ ರೀತಿ ಇಲ್ಲೇ ಬಂದಾಗ ಅಂದ್ರೆ ಇಲ್ಲಿ ಬಿ ಬೀಕರ್ ಕಡೆ ಬಂದಾಗ ಇಲ್ಲಿ ಏನಾಗ್ತದ ಅಂತಂದ್ರ ಇಲ್ಲೂ ಕೂಡ ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ ಅಂತ ಹೇಳ್ಬೋದು. ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹ ಕಡಿಮೆ ಕ್ರಿಯಾಶೀಲವಾಗಿರುವ ಲೋಹವನ್ನು ಏನ್ ಮಾಡ್ತದ ಅಂತಂದ್ರ ಸ್ಥಾನಪಲ್ಲಟಗೊಳ್ಳುವಂತೆ ಮಾಡ್ತದ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಅದನ್ನ ಹೆಂಗ್ ಬರಿಬೋದು ವಿದ್ಯಾರ್ಥಿಗಳೇ ಅಂತಂದ್ರೆ ತಾಮ್ರದ ಸಲ್ಫೇಟ್ ಪ್ಲಸ್ ಕಬ್ಬಿಣ, ಇಲ್ಲೇ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ ಅಂತ ಹೇಳಿ ನಾವು ಮೆನ್ಷನ್ ಮಾಡ್ಬೋದು. ಹಾಗಾದ್ರೆ ಇಲ್ಲೂ ಕೂಡ ನಾವು ವಿಚಾರ ಮಾಡಬಹುದು ವಿದ್ಯಾರ್ಥಿಗಳೇ, ಯಾಕೆ ಈ ರೀತಿಯಾದಂತಹ ರಾಸಾಯನಿಕ ಕ್ರಿಯೆಗಳು ಇಲ್ಲಿ ನಡೆಯೋದಿಲ್ಲ ಅನ್ನೋದನ್ನು ನಾವು ವಿಚಾರ ಮಾಡಬಹುದು. ಇಲ್ಲಿ ಸಿ ಬೀಕರ್ನಲ್ಲಿ ತಾಮ್ರ ಇದ್ದದ್ದು ಕಡಿಮೆ ಕ್ರಿಯಾಶೀಲವಾಗಿದೆ. ಇದು ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹವನ್ನು ಸ್ಥಾನಪಲ್ಲಟಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೂ ಕೂಡ ಕಬ್ಬಿಣಕ್ಕಿಂತ ತಾಮ್ರ ಕಡಿಮೆ ಕ್ರಿಯಾಶೀಲ ಅಂತ ಹೇಳಿ ಹೇಳ್ಬೋದು. ಇಲ್ಲೂ ಕೂಡ ಸತುವಿಗಿಂತ ಕಬ್ಬಿಣ ಕಡಿಮೆ ಕ್ರಿಯಾಶೀಲ. ಕ್ರಿಯಾಶೀಲತೆಯ ಸರಣಿಯಲ್ಲಿ ಸತುವಿನ ನಂತರ ಬರುವುದು ಕಬ್ಬಿಣ, ಸತುವಿನ ನಂತರ ಬರುವುದು ಕಬ್ಬಿಣ. ಅದಕ್ಕೆ ಸತುವಿಗಿಂತ ಕಬ್ಬಿಣ ಕೂಡ ಕಡಿಮೆ ಕ್ರಿಯಾಶೀಲವಾಗಿರುವುದರಿಂದ ಇಲ್ಲೂ ಕೂಡ ಯಾವುದೇ ರೀತಿಯ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ. ಇಲ್ಲೂ ಕೂಡ ಯಾವುದೇ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ, ಮತ್ತೆ ಇಲ್ಲೂ ಕೂಡ ಯಾವುದೇ ರೀತಿಯ ರಾಸಾಯನಿಕ ಕ್ರಿಯೆ ನಡೆದಿಲ್ಲ. ಆದರೆ ಇಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹ ಕಡಿಮೆ ಕ್ರಿಯಾಶೀಲವಾಗಿರುವಂತಹ ಲೋಹವನ್ನು ಸ್ಥಾನಪಲ್ಲಟಗೊಳಿಸಿದೆ ಅಂಥೇಳಿ ಹೇಳ್ಬೋದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಸ್ಥಾನಪಲ್ಲಟ ಅಂತಂದ್ರೆ ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಲೋಹ ಕಡಿಮೆ ಕ್ರಿಯಾಶೀಲವಾಗಿರುವ ಲೋಹವನ್ನು ಪಲ್ಲಟಗೊಳಿಸುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಹಾಗಾದರೆ ಇನ್ನು ಮುಂದಿನ ಒಂದು ಕಲಿಕಾಂಶ ನೋಡಿ ವಿದ್ಯಾರ್ಥಿಗಳೇ, ಲೋಹಗಳು ಮತ್ತು ಅಲೋಹಗಳ ಉಪಯೋಗಗಳು. ಲೋಹಗಳು ಮತ್ತು ಅಲೋಹಗಳ ಉಪಯೋಗಗಳು. ಯಾವ ರೀತಿಯಾಗಿ ನಾವು ಲೋಹ ಮತ್ತು ಅಲೋಹಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಉಪಯೋಗ ಮಾಡ್ತೀವಿ ಅಥವಾ ಬಳಕೆ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಲೋಹ ಮತ್ತು ಅಲೋಹಗಳ ಉಪಯೋಗಗಳು. ಮೊದಲು ಲೋಹಗಳ ಉಪಯೋಗಗಳನ್ನು ತೆಗೆದುಕೊಳ್ಳೋಣ. ಲೋಹಗಳ ಉಪಯೋಗಗಳು ನಮ್ಮ ನಿತ್ಯ ಜೀವನದಲ್ಲಿ ಸಾಕಷ್ಟು ಇದಾವೆ ಅಂತ ಹೇಳ್ಬೋದು. ನಾವು ಯಾವುದೇ ಕಾರ್ಖಾನೆಗಳನ್ನು ತಗೊಳ್ರಿ ಅಥವಾ ನಮ್ಮ ಮನೆಯಲ್ಲಿ ಬೇಕಾದಷ್ಟು ಲೋಹದ ವಸ್ತುಗಳನ್ನು ಬಳಕೆ ಮಾಡ್ತೀವಿ. ಹಾಗಾದರೆ ಇಲ್ಲಿ ಯಂತ್ರೋಪಕರಣಗಳನ್ನು ತಯಾರಿಸಲು, ವಾಹನಗಳನ್ನು ತಯಾರಿಸಲು, ವಿಮಾನ ಕಾರ್ಖಾನೆಗಳಲ್ಲಿ, ರೈಲು ತಯಾರಿಸಲು, ಉಪಗ್ರಹಗಳನ್ನು ತಯಾರು ಮಾಡಲಿಕ್ಕೆ, ಅಡುಗೆ ಪಾತ್ರೆಗಳನ್ನ ತಯಾರು ಮಾಡಲಿಕ್ಕೆ ಇಷ್ಟು ಬೇಕಾದಷ್ಟು ವ್ಯಾಪಕವಾಗಿ ನಾವೇನು ಮಾಡ್ತೀವಿ, ಲೋಹಗಳನ್ನು ಬಳಕೆ ಮಾಡ್ತೀವಿ. ಅದರಲ್ಲಿ ಒಂದು ನಾಲ್ಕನ್ನು ಮಾತ್ರ ನಾನು ಇಲ್ಲೇ ಮೆನ್ಷನ್ ಮಾಡ್ತೀನಿ. ಕಾರ್ಖಾನೆಗಳಲ್ಲಿ, ಆಮೇಲೆ ಯಂತ್ರಗಳನ್ನು ತಯಾರಿಸಲು, ವಿಮಾನ ತಯಾರಿಕೆಯಲ್ಲಿ, ಈ ರೀತಿಯಾಗಿ ನಾವು ಇನ್ನೂ ವ್ಯಾಪಕವಾಗಿ ಅಥವಾ ಮನೆಯಲ್ಲಿ ಪಾತ್ರೆಗಳನ್ನು ತಯಾರಿಸಲು ಈ ರೀತಿಯಾಗಿ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಕೊಡಬಹುದು. ಹಾಗಾದರೆ ಇನ್ನು ಅಲೋಹಗಳ ಉಪಯೋಗಗಳು, ಅಲೋಹಗಳು ಅವುಗಳ ಉಪಯೋಗ. ಹಾಗಾದರೆ ಅಲೋಹಗಳನ್ನು ನಾವು ಎಲ್ಲೇ ಬಳಕೆ ಮಾಡ್ತೀವಿ? ನಾವು ಅಲೋಹಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಹೇಗೆ ಬಳಕೆ ಮಾಡ್ತೀವಿ ಅಂತಂದರೆ, ಫಸ್ಟ್ ಹೇಳಬೇಕಂದ್ರೆ ಆಕ್ಸಿಜನ್ ಇದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮಗೆ ಗೊತ್ತಿದ್ದದ್ದೇ ಅದು. ಅದನ್ನು ನಾವು ಉಸಿರಾಡಲಿಕ್ಕೆ ಬಳಕೆ ಮಾಡ್ತೀವಿ. ಉಸಿರಾಡಲು ಯಾವುದನ್ನು ಬಳಕೆ ಮಾಡ್ತೀವಿ? ಆಮ್ಲಜನಕವನ್ನು ಬಳಕೆ ಮಾಡ್ತೀವಿ. ಅದೇ ರೀತಿ ಸಸ್ಯಗಳ ಪೋಷಣೆಯಲ್ಲಿ ಅಂತ ಹೇಳ್ಬೋದು. ಸಸ್ಯಗಳ ಪೋಷಣೆಯಲ್ಲಿ ಅಥವಾ ಅವುಗಳ ಬೆಳವಣಿಗೆ ಹೆಚ್ಚಿಸಲು, ಸಸ್ಯಗಳ ಪೋಷಣೆಯಲ್ಲಿ ಯಾವ ನಾವು ಸಸ್ಯಗಳ ಪೋಷಣೆಯಲ್ಲಿ ಅಲೋಹಗಳ ಬಳಕೆಯನ್ನು ಮಾಡ್ತೀವಿ. ಹಾಗಾದರೆ ಅವು ಯಾವ ಅಲೋಹಗಳು ಅಂದರೆ ನೈಟ್ರೋಜನ್ ಮತ್ತು ಫಾಸ್ಫರಸ್ ಅಂತ ಹೇಳ್ಬೋದು. ನೈಟ್ರೋಜನ್ ಮತ್ತು ಫಾಸ್ಫರಸ್ ಅಂತೇಳಿ ಹೇಳ್ಬೋದು. ಅದೇ ರೀತಿ ಅಲೋಹಗಳು ನೀರಿನ ಶುದ್ಧೀಕರಣದಲ್ಲಿ ಬಳಕೆ ಆಗ್ತವೆ. ನೀರಿನ ಶುದ್ಧೀಕರಣದಲ್ಲಿ, ನೀರಿನ ಶುದ್ಧೀಕರಣಕ್ಕಾಗಿ ನಾವೇನು ಮಾಡ್ತೀವಿ? ಕ್ಲೋರಿನ್ ಅನ್ನ ಬಳಕೆ ಮಾಡ್ತೀವಿ. ಕ್ಲೋರಿನ್ ಅನ್ನುವಂತಹ ಅಲೋಹವನ್ನು ನಾವು ಏನು ಮಾಡ್ತೀವಿ? ಬಳಕೆ ಮಾಡ್ತೀವಿ. ಅದೇ ರೀತಿ ಗಾಯಗಳ ಚಿಕಿತ್ಸೆಯಲ್ಲಿ ಅಲ್ಲಿ ಬಳಸುವಂಥ ಒಂದು ಅಲೋಹ ಅಂದ್ರೆ ನಾವು ಸಾಮಾನ್ಯವಾಗಿ ಗಾಯಗಳನ್ನ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಅಲ್ಲಿ ಹಚ್ಚುವಂಥ ಆಯಿಂಟ್ಮೆಂಟ್ನಲ್ಲಿ ಏನಿರ್ತದ ಅಂತಂದ್ರೆ ಅಯೋಡಿನ್ ಇರ್ತದ. ಅದನ್ನೇ ಏನು ಮಾಡ್ತೀವಿ ನಾವು? ನಮ್ಮ ಗಾಯಕ್ಕೆ ಹಚ್ತೀವಿ. ಗಾಯಗಳ ಚಿಕಿತ್ಸೆಯಲ್ಲಿ ಕೂಡ ನಾವು ಅಲೋಹವನ್ನು ಬಳಕೆ ಮಾಡ್ತೀವಿ. ಹಾಗಾದರೆ ಪಟಾಕಿ ತಯಾರಿಸಲು ಇನ್ನೊಂದು ಉಪಯೋಗ, ಪಟಾಕಿ ತಯಾರಿಸಲು ಸಾಮಾನ್ಯವಾಗಿ ನಾವು ಬಳಸುವಂತಹ ಪಟಾಕಿಗಳು ಏನಾಗಿರ್ತವೆ ಅಂದ್ರೆ ಅಲೋಹಗಳಿಂದ ಮಾಡಲ್ಪಟ್ಟಿರ್ತವೆ. ಅಲ್ಲಿ ಬಳಸುವಂತಹ ಅಲೋಹಗಳು ಯಾವುವು ಅಂತಂದರೆ ಸಲ್ಫರ್ ಮತ್ತು ಫಾಸ್ಫರಸ್ ಅಂತೇಳಿ ಹೇಳ್ಬೋದು. ನಾವು ಸಿಡಿಸುವಂತಹ ಪಟಾಕಿಗಳು ಸಲ್ಫರ್ ಮತ್ತು ಫಾಸ್ಫರಸ್ನಿಂದ ತಯಾರು ಮಾಡಲ್ಪಟ್ಟಿರ್ತವೆ ಅಂತ ಹೇಳಿ ಹೇಳ್ಬೋದು. ಅಥವಾ ಪಟಾಕಿಗಳ ತಯಾರಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಅಲೋಹಗಳು ಸಲ್ಫರ್ ಮತ್ತು ಫಾಸ್ಫರಸ್ ಅಂತೇಳಿ ಹೇಳ್ಬೋದು. ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ಈ ಒಂದು ಅವಧಿಯಲ್ಲಿ ಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ ಮತ್ತು ಅಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸ್ತವೆ, ಆಮ್ಲಗಳೊಂದಿಗೆ ಲೋಹಗಳ ವರ್ತನೆ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ಲೋಹಗಳ ವರ್ತನೆ, ಅದೇ ರೀತಿ ಸ್ಥಾನಪಲ್ಲಟ ಮತ್ತು ಲೋಹಗಳು ಮತ್ತು ಅಲೋಹಗಳ ಉಪಯೋಗಗಳನ್ನು ನೋಡಿದ್ವಿ. ಇಲ್ಲಿಗೆ ಈ ಘಟಕದ ಕಲಿಕಾಂಶಗಳು ಮುಕ್ತಾಯಗೊಳ್ಳುತ್ತವೆ ವಿದ್ಯಾರ್ಥಿಗಳೇ. ಹಾಗಾದರೆ ಮುಂದಿನ ಅವಧಿಯಲ್ಲಿ ನಾವು ಇನ್ನೂ ಒಂದು ಹೊಸ ಘಟಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.